ಪ್ರಾತಸ್ಮರಣೀಯರಾದ ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಗಳನ್ನು ಸ್ಮರಣೆ ಮಾಡಿಕೊಂಡು ಈ ಶತಮಾನದ ಸಂತರು, ಜ್ಞಾನಯೋಗಿಗಳು, ಮಾತಾಡುವ ಮಹಾದೇವರಾಗಿರುವ ಗುರುದೇವರ ಶ್ರೀಚರಣಕ್ಕೆ ಭಕ್ತಿ ನಮನಗಳನ್ನು ಸಲ್ಲಿಸಿ, ಬಸವಾದಿ ಶಿವ ಶರಣರನ್ನು ಸ್ಮರಣೆ ಮಾಡಿಕೊಂಡು ಇವತ್ತು ಈ ನಂದಿ ರಥಯಾತ್ರೆ ಇವತ್ತು ವಿಜಯಪುರಕ್ಕೆ ಬಂದಿದೆ. ತಾವೆಲ್ಲರೂ ಭಕ್ತಿ ಶ್ರದ್ಧೆಯಿಂದ ಸ್ವಾಗತ ಮಾಡಿರಿ. ಈ ಒಂದು ಕಾರ್ಯಕ್ರಮ ಆಶ್ರಮದಲ್ಲಿ ನಡಿಬೇಕಾದ್ರೂ ಒಂದು ವಿಶೇಷತೆ ಇದೆ. ಇವತ್ತು ತಾರೀಕು ಎಷ್ಟು? ನಮ್ಮ ಗುರುನಮನ ಮುಖ್ಯ ಕೊನೆಯ ಕಾರ್ಯಕ್ರಮ ಎಂದು ಜನವರಿ 2, ಇದು ಫೆಬ್ರವರಿ 2. ಅಂದರೆ ಇದು ಇಲ್ಲಿ ಆಗಬೇಕಾಗಿದ್ದರೆ ಅದು ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಆಶೀರ್ವಾದ ಇದೆ ಅನ್ನೋಂಥದ್ದನ್ನು ಇವತ್ತು ನಾವು ನೆನಪಿಸ್ಕೋಬೇಕು. ಹಾಗಾಗಿ ರೈತರನ್ನು ಬಹಳ ಪ್ರೀತಿಸ್ತಾ ಇದ್ದರು. ಹಾಗಾಗಿ ಒಂದು ತಿಂಗಳಲ್ಲಿ ಮತ್ತೆ ರೈತರ ಕೃಷಿ ಬಗ್ಗೆ ನಾವು ಇಟ್ಟುಕೊಂಡಿದ್ದೇವೆ 9 ದಿನಗಳಲ್ಲಿ. ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಾಗಿರುವಂಥ ಡಾಕ್ಟರ್ VI ಬೆಣಗಿಯವರು ವಿಚಾರ ಹಂಚಿಕೊಂಡಾರ. ನಮ್ಮ ಬಸವರಾಜ ಬಿರಾದವರವರು ಭಾಳ ಹೋರಾಟ ಮಾಡ್ತಾ ಇದ್ದಾರೆ ಮೌನವಾಗಿ, ಶಾಂತವಾಗಿ. ಅದರ ಜೊತೆಗೆ ಭೀಮಸೇನ್ ಕೋಕರೆ ನಮ್ಮ ಇವರು ರಾಜ್ಯಾಧ್ಯಕ್ಷರು, ನಮ್ಮ ಭಾರತೀಯ ಸೇನೆ, ಭೀಮಸೇನ ಕೋಕರೆ ಇವರು ರಾಜ್ಯಾಧ್ಯಕ್ಷರು, ಭಾರತೀಯ ಕಿಸಾನ್ ಸಂಸ್ಥೆ ಸಂಘ. ಈ ವೇದಿಕೆ ಮೇಲೆ ನಮ್ಮ ನಾಗಠಾಣ್ ಸರ್ ಕೂತಿದ್ದಾರೆ, ಕುಲಪತಿಗಳು, ಎಲ್ಲ ರೈತರು, ಅವರೆಲ್ಲರಿಗೂ ಕೂಡ ಶರಣಾರ್ಥಿಗಳು ಹೇಳಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಭಾಳ ಮಂದಿಗೆ ಸಮಯ ಆಯ್ತು ಅಂತ ಹೋಗ್ಲಿಕ್ಕೆ, ಯಾಕಂದ್ರೆ ಸಮಯ ಆಗಿದೆ ಹೆಚ್ಚು ಕಡಿಮೆ. ನಾನು ಇಲ್ಲಿ ಹೇಳುವುದೇನೆಂದರೆ, ನಾವು ರೈತರನ್ನು ಪ್ರೀತಿಸ್ತೇವೆ, ಗೌರವಿಸ್ತೇವೆ, ಎತ್ತುಗಳನ್ನು ಪ್ರೀತಿಸ್ತೇವೆ, ಆದರೆ ಮಾಡೋಕ್ಕೆ ಯಾರೂ ತಯಾರಿಲ್ಲ. ಇದು ದೊಡ್ಡ ಸಮಸ್ಯೆ ಆಗಿದೆ. ನಮಗೆ ಕರುಣೆ ಇದೆ ರೈತನ ಬಗ್ಗೆ. ಈಗ ಇಲ್ಲಿ ಅಲ್ಲಿ ಕೂತಿರಲ್ಲ ಎಲ್ಲರೂ ಸೀಟಿ ಒಳಗೆ ಒಂದು ಆಕಳ ಕೊಡ್ತಾರೆ ನಿಮಗೆ ಪುಕ್ಕಟ್ಟ, ಸಾಕ್ತಿರ ಕೈ ಎತ್ತರ ನೋಡೋಣ ಯಾರು ಏನೋ ಧೈರ್ಯ ಮಾಡಿ ಎತ್ತೀವ, ನೀವು ತೊಗೊಂಡು ಹೋದ ಮನ್ಯಾಗ ಬೈತಾರೆ ಮಾಡ್ತಾರೆ ಗೊತ್ತಿಲ್ಲ. ಅದನ್ನು ಎಲ್ಲಿ ಕಟ್ಟೋರು, ಅದನ್ನು ಏನು ಮಾಡೋರು, ಸಮಸ್ಯೆ ಇದೆ ಇದೆಲ್ಲ. ಆದ್ರೆ ನಾವೊಂದು ಮಾತನ್ನು ಹೇಳ್ತೇನೆ, ಆಕಳ ಇದ್ದ ಮನೆಯಲ್ಲಿ ಯಾವಾಗಲೂ ಶಾಂತಿ ಇರ್ತದನ್ನಂಥದ್ದು ನಮ್ಮ ರೈತರು ಹೇಳ್ಕೊಂಡು ಬಂದಿದ್ದಾರೆ. ನಮಗೆ ಶಾಂತಿ ಬೇಕಾಗಿತ್ತಂದ್ರೆ ಒಂದು ಆಕಳು ಮನೆಯಲ್ಲಿ ಇರಬೇಕು ಅನ್ನೋಂಥದ್ದು ನಾವು ಒಪ್ಕೋಬೇಕು. ಕನಿಷ್ಠ ಆಕಳನ್ನು ನಿಮಗೆ ಸಾಕಾಗಲಿಲ್ಲ ತಿಳ್ಕೊಳ್ರಿ. ಇವತ್ತು ರೈತನಿಗೆ ಅವಂಗ ಕಷ್ಟ ಇದೆ, ನಿಜವಾಗಿ ಕಷ್ಟ ಇದೆ. ರೈತ ಅಷ್ಟು ಸುಖದಲ್ಲಿ ಇಲ್ಲ. ಏನು ಕಷ್ಟ ಅದಂದ್ರೆ ಸರಿಯಾಗಿ ನಿಸರ್ಗ ಅವಂಗ ಸಾಥ್ ಕೊಡ್ತಾ ಇಲ್ಲ. ಒಂದೇದ್ದು, ಬಾವಿಯಲ್ಲಿ ನೀರಿದ್ರೆ ಸರಿಯಾಗಿ ಅವ್ನು ಕರೆಂಟ್ ಕೊಡ್ತಾ ಇಲ್ಲ. ಒಮ್ಮೊಮ್ಮೆ ನೀರಿನ ಕೊರತೆ ಆಗ್ತದೆ, ಒಮ್ಮೊಮ್ಮೆ ಕರೆಂಟ್ ಕೊರತೆ ಆಗ್ತದೆ. ಹಾಗೂ ಈಗ ಹಗಲು ರಾತ್ರಿ ಕರೆಂಟ್ ರಾತ್ರಿ ಕೊಟ್ಟರು ಕೂಡ ಬಂದು ರೈತ ಬೆಳೆಗಳಿಗೆ ಹಾಸಿ ಆ ಬೆಳೆಯನ್ನು ಬಜಾರಕ್ಕೆ ತಂದಾಗ ಅದಕ್ಕೆ ಬೆಲೆ ಇಲ್ಲ. ನೀವು ನನಗೊಂದು ನೆನಪು ಬಂದಿತ್ತು, ರೈತನಿಗೆ ಹೂವಿನ ಹಾರ ಹಾಕುವ ಬದಲು ಅವನ ಬೆಳೆದ ಬೆಲೆಗೆ ಸರಿಯಾದ ಬೆಲೆ ಕೊಟ್ಟು ತಗೊಂಡ್ರೆ ಆ ಹೂವಿನ ಹಾರ ಹಾಕೋಕ್ಕೂ ಅವಶ್ಯಕತೆ ಇಲ್ಲ, ಅವಾಗ ಬೆಲೆ ಕೊಡಬೇಕಾಗಿದೆ. ಇವತ್ತು ನೀವು ಹೆಣ್ಮಕ್ಳು ಒಬ್ಬ ರೈತ ಹತ್ಕೊಂಡು ಕೂತಿದ್ನಂದ್ರೆ ಒಂದೊಂದು ಬದ್ನಿಕಾಯಿ ಒಗಿ ಮ್ಯಾಲೆ ಒಗಿ ಅಂದ್ರೆ ಒಗಿತಾನ, ಬದ್ನಿಕಾಯಿ. ಅದಕ್ಕೆ ರೈತರು 10 ರೂಪಾಯಿ ಹೇಳಿದ ಒಂದು ಮೆಂತೆ ಪಲ್ಯ ಸೂಡಿಗೆ 10 ಯಾಕಪ್ಪ ನೀವು ಭಾಳ ಕಷ್ಟಪಡ್ತಿದ್ದಿ, 15 ತಗೋತ್ ನೀವು ಕೊಟ್ರೆ ಅಂದ್ರೆ ಅವಾಗ ಹೂವಿನ ಹಾರ ಹಾಕುವ ಅವಶ್ಯಕತೆ ಇಲ್ಲ. ಇವತ್ತು ಅದು ಆಗಬೇಕಾಗಿದೆ. ಹಾಗಾಗಿ ಇವತ್ತು ರೈತ ತನ್ನ ಭೂಮಿಯಲ್ಲಿ ಇವತ್ತು ಗೊತ್ತಿರಲಿ, ಭೂಮಿ ವಿಷಭರಿತವಾಗ್ತದೆ. ಯಾಕಂದ್ರೆ ಎಲ್ಲವೂ ಗೊಬ್ಬರ ಹಾಕ್ತೇವೆ ನಾವು, ರಾಸಾಯನಿಕ ಗೊಬ್ಬರವನ್ನು. ಯಾಕೆಂದ್ರೆ ಅವಾಗಿನ ಜನ ಸಗಣಿ ಹಾಕ್ತಿದ್ರು. ಅದಕ್ಕೆ ನಾನೊಂದು ಮಾತನ್ನು ಹೇಳ್ತೇನೆ, ನೀವು ಆಕಳ ಸಾಕ್ರಿ, ಇವತ್ತು 500 ರೂಪಾಯಿ ಕ್ವಿಂಟಲ ಒಂದು ಗೊಬ್ಬರವನ್ನು ತಗೊಳಕ ತಯಾರಾದ ರೈತರು. 500 ರೂಪಾಯಿಗೆ ಒಂದು ಕ್ವಿಂಟಲ. ಒಂದು ತಿಂಗಳಿಗೆ ನಿಮಗೆ 4-5 ಕ್ವಿಂಟಲ್ ಆದರೆ ಒಂದು ಆಕಳು ಒಂದು ಕನಿಷ್ಠ ಒಂದು 2-3 ಸಾವಿರ ರೂಪಾಯಿದ ಇನ್ಕಮ್ಮ ಬರೀ ಕೊಡ್ತದ. ಅದು ಸಗಣಿಯಿಂದ ಕೊಡ್ತಾ ಇದೆ. ನೀವು ತಗೊಳಕ್ ತಯಾರದಾರ. ಒಂದು ಕ್ವಿಂಟಲ್ ಸರಿಯಾದ ಹೆಂಡಿ ಗೊಬ್ಬರವನ್ನು ಒಂದು ಕ್ವಿಂಟಲ್ಗೆ 500 ರೂಪಾಯಿ ಕೊಡುವಂಥ ವ್ಯವಸ್ಥೆ ಇವತ್ತಿದೆ. ಹಾಗಾಗಿ ಅದರ ಲಾಭವೂ ಇದೆ ಮತ್ತು ನಮಗೆ ಅದರಿಂದ ಫಾಯ್ದೆ ಇದೆ. ನಾವು ಭೂತಾಯಿಯನ್ನು ಪೂಜೆ ಮಾಡ್ತೀವಿ, ಭೂತಾಯಿ ಪೂಜೆ ಮಾಡ್ತೀವಿ, ಆಕೆಗೆ ವಿಷವನ್ನು ಉಣಿಸ್ತಾ ಇದ್ದೇವೆ. ಹೀಗಾಗಿ ಹಾಗಾಗಬಾರ್ದು ಅನ್ನೋಂಥದ್ದಿತ್ತಂದರೆ ನಾವೆಲ್ಲರೂ ಅನಿವಾರ್ಯವಾಗಿ ಎತ್ತುಗಳನ್ನು ಸಾಕಬೇಕು, ಆಕಳುಗಳನ್ನು ಸಾಕಬೇಕು, ದನಗಳನ್ನು ಸಾಕಲೇಬೇಕಾಗಿದೆ. ಇವತ್ತು ಒಂದು ಕತೆ ಇದೆ. ಬಸವಣ್ಣ ನಂದಿ ಅಂದ್ರೆ ಏನು? ಶಿವನ ವಾಹನ. ಅದಕ್ಕೆ ನಂದಿ ಬಸವಣ್ಣ ಲಿಂಗದ ಮುಂದೆ ಒಂದು ನಂದಿಯನ್ನು ನಮ್ಮ ಗುಡಿಯಲ್ಲಿ ನಾವು ಕಾಣ್ತೇವೆ. ಆ ನಂದಿ ತನ್ನ ವಿಚಾರವನ್ನು ಹೇಳಿಕೆ ಪೌರಾಣಿಕ ಭೀಮಕವಿ ಬರಿತನ ಬಸವ ಪುರಾಣದಲ್ಲಿ, ಈ ಜಗತ್ತಿನಲ್ಲಿ ಧರ್ಮ ನಶಿಸಿ ಹೋಗುವಾಗ ಶಿವನ ಕಡೆ ನಂದಿ ಆ ನಾರದ ಹೋಗಿ ಇಲ್ಲ, ಜಗತ್ತಿನ ಧರ್ಮ ರಕ್ಷಣೆ ಮಾಡಬೇಕಾದ್ರೆ ನೀನು ಬರ್ಬೇಕಂದಾಗ ಅವಾಗ ಶಿವ ಅಂತಾನಂತ, ಯಾರನ್ನು ಕಳಿಸ್ತಾನಂದ್ರೆ ನಂದಿನ ಕರೀತಾನ, ಹೋಗು, ಧರ್ಮ ನಾಶ ಆಗ್ಲಿಕ್ಕೆ ನೀನೇ ಹೋಗಬೇಕು ಅನ್ನೋಂಥದ್ದನ್ನು ನಂದಿಗೆ ಹೇಳಿದಾಗ ನಂದಿ ಅಂತಾನ, ನಾನು ಅನೇಕ ವರ್ಷದ ತಪಸ್ಸು ಮಾಡಿ ನಿನ್ನ ಸಾಮೀಪ್ಯ ಪಡ್ಕೊಂಡು ಬಂದೀನಿ, ಮತ್ತು ನನ್ಯಾಕೆ ಭೂಲೋಕಕ್ಕೆ ಕಳಿಸ್ತೀಯ ತಂದಾಗ ನೀನು ಬಸವಣ್ಣನ ರೂಪದಿಂದ ಭೂಮಿಗೆ ಹೋಗಂತ ತಿಳ್ಕೊಂಡು ನಂದಿಯನ್ನ ಬಸವಣ್ಣನ ರೂಪದಿಂದ ತಂದು ಈ ಜಗತ್ತಿಗೆ ಬೋಧನೆ ಮಾಡುವಂಥ ಕೆಲಸವನ್ನ ಶಿವ ಮಾಡಿದನಂಥದ್ದು ಇವತ್ತು ಬಸವ ಪುರಾಣದಲ್ಲಿ ಕೂಡ ಬರ್ತಾ ಇದೆ. ಹಾಗಾಗಿ ನಂದಿ ಪೂಜೆ ಮಾಡಿದರೆ ಅದು ಜಗಜ್ಯೋತಿ ಬಸವಣ್ಣನ ಪೂಜೆ ಮಾಡಿದಂಗೆ ಆಗ್ತದೆ, ಶಿವನನ್ನ ಪೂಜೆ ಮಾಡಿದಂಗೆ ಆಗ್ತದೆ, ಅದು ಸಗಣಿಯನ್ನು ಕೊಡ್ತದೆ, ಅದರಿಂದ ನಮ್ಮ ಮನೆ ಮಂಗಲವಾಗ್ತದೆ, ನಮ್ಮ ಭೂಮಿ ತಾಯಿಗೆ ಗೊಬ್ಬರವಾಗಿ ನಮಗೆ ಸಾವಯವ ಈ ಉಣ್ಣುವಂಥದ್ದು, ರಾಸಾಯನಿಕ ವಿಷವನ್ನು ಉಣ್ಣುವುದನ್ನು ಬಿಡಿಸಿ ಆ ಭೂಮಿ ಒಂದು ಆಕಳ ನಮಗೆ ಹಾಲನ್ನು ಕೊಡ್ತದಲ್ಲ, ಅದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಗೊತ್ತಿರಲಿ, ತಾಯಿ ಜನ್ಮ ಕೊಟ್ಟ ತಾಯಿ ಮೊದಲು, ನಂತರ ಎರಡನೇ ತಾಯಿ ಯಾರಂದರೆ ಆಕಳು. ಗೊತ್ತಿರಲಿ, ಒಬ್ಬ ತಾಯಿ ಹೆರಿಗೆ ಆಗುವಾಗ ತೀರ್ಕೊಂಡ್ರ ಆ ಮಗು ಬದುಕುವುದು ಯಾರ ಹಾಲಿನಂದ್ರೆ ಆಕಳ ಹಾಲದಿಂದ, ಜವಾರಿ ಆಕಳ ಹಾಲಿನಿಂದ ಆ ಮಗು ಬದುಕ್ತದಂದ್ಮೇಲೆ ಅದು ಕೂಡ ನಮಗೆ ತಾಯಿ ಆಗ್ತಾ ಇದೆ. ಹಾಗಾಗಿ ಆಕಳ ಬೇಕು. ಆಕಳ ಇತ್ತಂದ್ರೆ ಹೆಣ್ಣು ಕರು ಆಗ್ತದೆ, ಗಂಡು ಕರು ಆಗ್ತದೆ, ಅದೇ ನಂದಿ ಆಗ್ತದೆ, ಭೂಮಿಗೆ ಬೆಳಿಲಿಕ್ಕೆ ಮಾಡಲಿಕ್ಕೆ ನಮಗಾಗ್ತದೆ. ಆದ್ದರಿಂದ ಇವತ್ತು ನಮ್ಮ ಬುರ್ಣಾಪುರದ ರೈತರು, ಮನಗುಳಿಯ ರೈತರು ಹಾಡಿದ್ರಿಲ್ಲೆಲ್ಲ, ಅವರು ಸಣ್ಣ ಸಣ್ಣ ಮಕ್ಕಳು, ಒಬ್ಬ ಆನಂದ ಅಂತ ಹುಡುಗದನ ಬುರ್ಣಾಪುರದ, ಅವನನ್ನು ನಾನು ಕರೆದು ಕೇಳಿದೆ, ನೀ ಸುಮ್ಮನೆ ಇಲ್ಲಿ ಸನ್ಮಾನ ಮಾಡಿಸೋಕೆ ಬಂದೆವು, ನೀನು ಒಕ್ಕಲ್ತನ ಮಾಡ್ತೀಯ ಅಂತ ಕೇಳಿದಾಗ ಅವ್ರ ಮಗ ತಂದೆನೂ ಬಂದಾರೆ, ಹೇಳಿದರು, ನಮ್ಮ ತಂದೆ ಕೂಡ ನಾನು ಇವತ್ತ ಅವನ ಹೆಗಲಿಗೆ ಹೆಗಲು ಕೊಟ್ಟು ದುಡಿತೀನಪ್ಪ, ನಾವು ಸಾಕೇವಿ ಅಂದ್ರಲ್ಲ. ಇಂಥ ಯುವಕರು ಇವತ್ತು ನಮಗೆ ಬೇಕಾಗಿದೆ. ಇಂಥ ಹುಡುಗರು ಇವತ್ತು ತಯಾರಾದ್ರಂದ್ರೆ ಮುಂದೆ ಅವರಿಗೆ ಎಂದೂ ಕೊರಗುವುದಿಲ್ಲ. ನೌಕರಿ ಇವತ್ತು ನಿರುದ್ಯೋಗಿ ಆಗಿದೆ. ಯಾಕೆಂದ್ರೆ ಹೊಲದಲ್ಲಿ ದುಡಿಯದೇ ಇದ್ದಂಥ ಯುವಕರೇ ನಿರುದ್ಯೋಗಿಗಳಾಗ್ಯಾರ. ಅವರು ಚೊಣ್ಣ ಹಾಕೊಂಡು ಅಲ್ಲಿ ಮನ್ಯಾಗ ಕೂತಾರ, ಆಫೀಸ್ನಲ್ಲಿ ಕೂತಾರ, ಇದು ಕೋಲಿ ಒಳಗೆ ಇಲ್ಲೇ ಓದ್ತಾರ ಅವ್ರು ವಿಜಯಪುರದಲ್ಲಿ. ಅವ್ರು ಹೋಗಿ ದುಡಿದ್ರೆ ಕೆಲಸ ಇದೆ ಅಲ್ಲಿ. ನಿರುದ್ಯೋಗಿಗಳು ಯಾರು ಅಂದರೆ ದುಡಿಯದೇ ಇದ್ದವನೇ ನಿರುದ್ಯೋಗಿ ಆಗಿದ್ದಾನೆ ಇವತ್ತು. ಹಾಗಾಗಿ ಇವತ್ತು ನಮ್ಮ ರೈತರು ಮತ್ತು ಗೊತ್ತಿರಲಿ, ರೈತನ ಬಿಟ್ರೆ ನಮಗೆ ಉಳಗಾಲು ಇಲ್ಲ, ನಮ್ಮ ಸ್ವಾಮಿಗಳಿಗೂ ಇಲ್ಲ, ನಿಮಗೂ ಇಲ್ಲ, ಯಾರಿಗೂ ಇಲ್ಲ. ಇವತ್ತಿನ ದಿನ, ಹಿಂದಿನ ದಿನಮಾನದಲ್ಲಿ ಭಾಳ ದಿನ ಎಲ್ಲ 50 ವರ್ಷದಿಂದ ನಾನು ನೋಡಿದ್ದು, ಮುಂಜಾನೆ ಎದ್ದು ಕೂಡಲೇ ಒಂದು ಮನೆಯೊಳಗೆ ರೊಟ್ಟಿ ಮಾಡಿದರೆ ಇದು ಮಠಕ್ಕೆ ಹೋಗಲಿ ಅನ್ನೋಂಥದ್ದನ್ನು ರೊಟ್ಟಿಯನ್ನು ಕೊಡವ ಯಾದಂದ್ರೆ ರೈತರ ಮನೆಯಿಂದ ಮಠಕ್ಕೆ ಬುತ್ತಿ ಬರ್ತಿತ್ತು ಅನ್ನೋಂಥದ್ದು. ಸ್ವಾಮಿಗಳು ಪೂಜೆ ಮಾಡ್ಕೋತಿದ್ರು, ಎಲ್ಲ ಆಗ್ತಿತ್ತು. 10 ಗಂಟೆಗೆ ಅವರು ರೈತರು ಕಳಿಸಿದಂಥ ಬುತ್ತಿಯನ್ನು ಆ ಕಂತಿ ಭಿಕ್ಷೆ ಅಂತ ತಿಳ್ಕೊಂಡು ಹೆಸರು ಕೊಡ್ತಿದ್ರು, ಅದನ್ನು ಊಟ ಮಾಡ್ತಿದ್ದೀವಿ, ಅದನ್ನು ಊಟ ಮಾಡ್ತಿದ್ರು ಸ್ವಾಮೀಜಿಯವರು. ಹಾಗಾಗಿ ರೈತನಿಂದಲೇ ಜಗತ್ತಿದೆ. ಅದಕ್ಕೆ ಒಬ್ಬ ಕವಿ ಬರೀತಾನ, ಸಣ್ಣವನಲ್ಲೋ ನೀ ಪುಣ್ಯವಂತ, ಕಣ್ಣು ತೆರೆದು ನೋಡುವ ಒಕ್ಕಲಿಗ.
ಸಣ್ಣಳಿ ಶಾವಿಗೆ ಚಿನ್ನಿಯ ಸಕ್ಕರೆ ನಿನ್ನಿಂದ ಉಣ್ಣುವುದು ಒಕ್ಕಲಿಗ. ಎಷ್ಟು ಆ ರೈತನನ್ನು ನೋಡ್ತಾನ, ಆ ರೈತ ಕಣ್ಣೀರು ಹಾಕ್ತಾ ಇದ್ದಾನೆ ಇವತ್ತು. ಯಾಕಂದರೆ ಅವಾಗ ನಿಸರ್ಗ ಸಾಥ್ ಇಲ್ಲ, ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ. ನಮ್ಮ ಯಾರು ಹೇಳಿದ್ರಲ್ಲ, ಒಕ್ಕಲ್ತನ ಮಾಡೋವನಿಗೆ ಯಾರು ಹೆಣ್ಣು ಕೊಡಂಗಿಲ್ಲ ಅಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿ ಬಂದಿದೆ ವಿಚಾರ ಮಾಡ್ರಿ. ನಿಮ್ಮ ಮನೆಯೊಳಗೆ ಎರಡು ಮಕ್ಕಳದಾರ, ಒಬ್ಬ ನೌಕರಿ ಮಾಡ್ತಾನ, ಒಬ್ಬ ಒಕ್ಕಲ್ತನ ಮಾಡ್ತಾನ. ನಮ್ಮಂಥ ಸ್ವಾಮಿಗಳು ಯಾರಾದರೂ ಒಬ್ಬರು ಮನೆಗೆ ವಿಶೇಷ ವ್ಯಕ್ತಿಗಳು ಬಂದಾಗ ಯಾರು ವರ್ಣ ಮಾಡ್ತೀವಿ ನಾವು? ರೈತ ಮಾಡುವ ಹೊಲದಲ್ಲಿ ದುಡಿಯುವ ಮಗನ ವರ್ಣ ಮಾಡೋದಿಲ್ಲ, ನೌಕರಿ ಮಾಡೋನು ವರ್ಣ ಮಾಡ್ತೀವಿ. ನಾವೇ ಕೂತು ಒಕ್ಕಲತನದವನ್ನು ನಾಶ ಮಾಡ್ತೀವನ್ನಂಥ ವಿಚಾರ ಕೂಡ ಇಲ್ಲಿ ಬರ್ತಾ ಇದೆ. ಹಾಗಾಗದೆ ಇವತ್ತು ರೈತರಿಗೆ ನಾವೆಲ್ಲರೂ ಅವನ ಇದಕ್ಕಾಗಿ ನಿಂದಿರಬೇಕು. ಈ ಒಂದು ಕಾರ್ಯಕ್ರಮ ಉತ್ಸವಕ್ಕೆ ಬಹಳ ಮಹತ್ವ ಕೊಡಬಾರ್ದು, ವಿಚಾರಕ್ಕೆ ಬಹಳ ಮಹತ್ವ ಕೊಡಬೇಕು. ವಿಚಾರ ಹಂಚಿಕೊಂಡಾಗ ನಮಗೆ ಅದರ ಅನುಭವ ಆಗ್ತದೆ. ನಾವು ದೊಡ್ಡ ಯಾತ್ರೆ ಮಾಡಿದೆವು, ಜನ ಕೂಡಿದೇವಿ, ಆದರೆ ವಿಚಾರ ಹಂಚ್ಕೊಳ್ಳಿಕ್ಕೆ ಅದರ ಅನುಭವ ಆಗ್ಲಿಕ್ಕಂದ್ರೆ ಗೊತ್ತಾಗೋದಿಲ್ಲ. ಹಾಗಾಗಿ ಇವತ್ತು ಈ ರಥಯಾತ್ರೆ ಜನಜಾಗೃತಿಯನ್ನು ಮೂಡಿಸುವಂಥದ್ದಾಗಿದೆ. ಅದರ ಜೊತೆಗೆ ಇವತ್ತು ರೈತರಿಗೆ ಒಳ್ಳೆ ಬೆಲೆ ಸಿಗಬೇಕು, ಭೂಮಿ ಫಲವತ್ತವಾಗಬೇಕು, ನಾವೆಲ್ಲರೂ ಅದಕ್ಕೆ ಸಾಕ್ಷಿ ಆಗಬೇಕು ಅನ್ನೋಂಥ ವಿಚಾರ ಇಟ್ಟುಕೊಂಡಿದ್ದಾರೆ. ಹೀಗಾಗಿ ಅಪ್ಪುಗಳು ಅವರು ಎಲ್ಲಿ ಪ್ರವಚನ ಇರ್ತಿತ್ತೋ ಅಲ್ಲಿ ರೈತರ ಒಂದು ಗೋಷ್ಠಿಯನ್ನು ಮಾಡೇ ಮಾಡ್ತಿದ್ರು. ಅಪ್ಪುಗಳು ರೈತರನ್ನು ಕರೆಸಿ ಗೌರವಿಸ್ತಾ ಇದ್ದರು. ನಾನು ಒಂದು ಕಾರ್ಯಕ್ರಮಕ್ಕೆ ಏನಾದರೂ ಬರ್ತಿದ್ರಲ್ಲ ಅಪ್ಪುಗಳಿದ್ದ ಕಾರ್ಯಕ್ರಮಕ್ಕೆ ಆಮಂತ್ರಣ ಮಾಡುವಾಗ, ಅವಾಗ ಅವ್ರದ್ದೊಂದು ಬ್ಯಾಂಕ್ ಉದ್ಘಾಟನೆ ಅದತ್ತ ನಾನು ಹೇಳ್ತಿದ್ದೆ. ಅವ್ರದ್ದೊಂದು ಇಂಥ ಸಂಘ ಉದ್ಘಾಟನೆ ಆಗೋದಂತ ಹೇಳುವಾಗ ಅಪ್ಪುಗಳಿದ್ರೆ ಏನಂತಿದ್ರು ಅಂದ್ರೆ, ನೋಡೋಣ ತಗೋ ಸಾವಕಾಶ, ಅವ್ರ ಫೋನ್ ನಂಬರ್ ಅದು ತಗೋರಿ, ನಮ್ಮ ಪಂತ್ ನಂತರ ತಿಳ್ಸಾಕತ್ತೆ ನನಗೆ ಹೇಳ್ತಿದ್ರು. ಇಲ್ರಪ್ಪ, ಒಬ್ಬರು ಒಂದಿಷ್ಟು ರೈತರು ಕೂಡಿ ಭೂಮಿ ಏನೋ ಒಂದಿಷ್ಟು ರೈತರ ಬಗ್ಗೆ ಒಂದು ಕಾರ್ಯಕ್ರಮ ಇಟ್ಕೋತಾರನ್ನ ಅವರನ್ನು ಬೇಗ ಕರೆದು ಅವ್ರಿಗೆ ಮೊದಲ ತಾರೀಕು ಕೊಡುವಂಥ ಮಾತನ್ನು ಅಪ್ಪಗಳು ಹೇಳ್ತಿದ್ರು. ರೈತರಿಗೆ ಬಹಳ ಪ್ರೀತಿಸ್ತಾ ಇದ್ದರು, ಅವರಿಗೆ ತಮ್ಮ ಇದುವನ್ನು ಹೇಳ್ತಾ ಇದ್ದರು. ನಾನು ಮೊನ್ನೆ ಗುರುನಮನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಅಪ್ಪುಗಳು ರೈತರ ಬಗ್ಗೆ ಅಷ್ಟು ಪ್ರೀತಿ ಇದ್ದರು ಅನ್ನೋಂಥದ್ದನ್ನು ತಿಳಿಸಿದ್ದೇನೆ. ಹೀಗಾಗಿ ಅಪ್ಪುಗಳು ನಮಗೆ ಹೇಳ್ತಿದ್ರು, ನೀವೇನು ಪ್ರವಚನ ಹೇಳ್ರಿ ಬಿಡ್ರಿ, ಒಂದಿಷ್ಟು ಗಿಡ ಹಚ್ಚರಿ, ಒಂದಿಷ್ಟು ರೈತರನ್ನು ಪ್ರೀತಿಸ್ರಿ, ನಿಮಗೆ ದನಗಳು ಸಾಕಾಕಲಿಕ್ಕಂದ್ರೆ ಸಾಕವ್ರಿಗೆ ನೀವು ಒಂದಿಷ್ಟು ಸಹಾಯ ಮಾಡೋಣಂಥ ವಿಚಾರ ಕೂಡ ಹೇಳ್ತಾ ಇದ್ದರು. ಹಾಗಾಗಿ ಇವತ್ತು ಆ ರೈತರ ಒಂದು ಸಮಾವೇಶ ಇವತ್ತಾಗಿದೆ. ಈ ರಥಯಾತ್ರೆಯ ಒಂದು ಜಾಗೃತಿ ನಮ್ಮ ಸಮಾಜದಲ್ಲಿ ಮೂಡಲಿ ಅನ್ನೋಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ನಾವು ರೈತನಿಗಾಗಿಯೇ ನಮ್ಮ ಜೀವನವನ್ನು ಮುಡುಪಿಡೋಣ, ಅವಾಗ ಸಹಾಯ ಮಾಡೋಣ. ಇಲ್ಲಿ ಕೂತಂಥ ಹೆಣ್ಮಕ್ಳು ಅದಿರಲ್ಲ, ನಿಜವಾಗಿ ರೈತ ಒಬ್ಬ ಬಂದು ನಾಳೆಯಲ್ಲಿ ಕಾಯಿಪಲ್ಯ ಇಟ್ಟುಕೊಂಡು ಕೂತಿದ್ದ ಅಂದ್ರೆ ನಿನ್ನ ಅವಂದೇ ನೀವು ಮೊದಲು ತಗೋರಿ, ನಾಲ್ಕು ದುಡ್ಡು ಹೆಚ್ಚಿಗೆ ಕೊಡ್ರಿ, ಅವ ನಿಮಗೆಲ್ಲರಿಗೆ ಹರಿಸ್ತಾನ. ನೀವು ಅವಾಗ ಬೇಡಿದಷ್ಟು ಬೆಲೆ ನೀವು ಕೊಟ್ರಿ ಅಂದ್ರೆ ಅವ ನೋಡ್ರಿ, ನೀವು ಪರೀಕ್ಷೆ ಮಾಡ್ರಿ. ನೀವು ಬದನೆಕಾಯಿ ಆಗಲಿ ಸೌತೆಕಾಯಿ ಆಗಲಿ ನೀವು ಒಂದು 5 kg ತೊಗೊಂಡ್ರೆ ತಗೊಟ್ರಿ, 1 kg ತೊಗೊಂಡ್ರೆ ಅವ ಬೇಡಿದ ಬೆಲೆಗೆ ನಿಮಗೊಂದು ಮ್ಯಾಲೆ ಹಾಕ್ತಾನ. ನೀವು ಹಾಕ್ಕೊಂಡಿಂದ ನಿಮಗೊಂದು ಮ್ಯಾಲೆ ಕೊಡ್ತಾನೆ. ಆದರೆ ಅದನ್ನು ರೈತನ ತಗೊಂಡು ಮಾರಾಟ ಮಾಡೋ ಮ್ಯಾಗ ಹಾಕ್ಕೊಳ್ಳಲ್ಲ, ಅವನ್ನ ತಕ್ಕೋತಾನ ಅವ. ಅದಕ್ಕೆ ರೈತ ಬಹಳ ದೊಡ್ಡವದನ, ಅವನ್ನೆಲ್ಲರನ್ನ ಗೌರವಿಸೋಣ ಅನ್ನಂಥ ಮಾತನ್ನು ಹೇಳುತ್ತಾ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ನಮ್ಮೆಲ್ಲ ಬಸವರಾಜ್ ಅವರು, ನಮ್ಮ ಸಂಸ್ಥೆ ಕಿಸಾನ್ ಸಂಸ್ಥೆ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಇವರೆಲ್ಲ ನಮ್ಮ ನಾಗಠಾಣ ಸರು. ನಾನು ಪ್ರಾಲಿ ಕುಂಭಮೇಳಕ್ಕೆ ಹೋಗಿದ್ದೆ, ಅಲ್ಲಿಗೆ ಫೋನ್ ಮಾಡಿದರು. ನಾನಂದೆ ರೈತರಿಗೆ ಈ ಕಾರ್ಯಕ್ರಮ ಮಾಡ್ಬೇಕು ಮಾಡಿ ಅವತ್ತು ನಮ್ಮ ಬಸವರಾಜ್ ಬಿರಾದವರು ಫೋನ್ ಮಾಡಿದರು. ಏನು ಕಾರ್ಯಕ್ರಮ ಅಂದರು. ರೈತರ ಕಾರ್ಯಕ್ರಮ ಅಂದ್ರೆ ಅದನ್ನು ಮೊದಲು ಮಾಡೋಣಂಥ ವಿಚಾರವನ್ನು ಅವರಿಗೆ ಹೇಳಿದ್ದೇವೆ. ಯಾಕಂದರೆ ಇವತ್ತು ರೈತನ ಪರವಾಗಿ ನಾವೆಲ್ಲರೂ ನಿಂದಿರಬೇಕಾಗಿದೆ. ಇವತ್ತು ನಾನು ನಿನ್ನೆ ಒಂದು ಧಾರವಾಡಕ್ಕೆ ಒಂದು ಹಳ್ಳಿಗೆ ಹೋಗಿದ್ದೆ. ಏನು ಭೂಮಿ ಇವತ್ತು ಆ ತಾಯಿ ಹಸುರು, ನಮ್ಮ ತಾಯಿ ಹಸುರು ಸೀರೆ ಉಟ್ಟಾಗ ಎಷ್ಟು ಶೃಂಗಾರ ಕಾಣ್ತಾಳಲ್ಲ, ಹಾಗೆ ಆ ಭೂಮಿಯಲ್ಲಿ ಕಡ್ಲಿ ಜೋಳ ಎಲ್ಲವೂ ಹಚ್ಚ ಹಸಿರು ಕಾಣ್ತಿತ್ತು. ನಾನು ಒಂದು 5 ನಿಮಿಷ ಆ ಜೋಳದಲ್ಲಿ ತಿರುಗಾಡಿ ಬಂದೆ. ಸಣ್ಣದಾಗಿ ತಿರುಗಾಡಿದ್ದೆ, ಇತ್ತಿತ್ತಲಾಗ ಆಗಿದ್ದಿಲ್ಲ. ಹೋಗಿ ಜೋಳದ ಹೊಲದಲ್ಲಿ ತಿರುಗಾಡಿ ಬಂದೆ, ಅಷ್ಟು ಸಂತೋಷವಾಗ್ತದೆ. ಆ ಆನಂದದಲ್ಲ, ಅದು ಕೋಟಿ ಕಟ್ಟಿದ ಮನೆಯಲ್ಲಿ ನಾವಿದ್ದರೂ ಕೂಡ ಆನಂದ ಸಿಗುವುದಿಲ್ಲ ಅಂತ ನಿಸರ್ಗ ನಮ್ಮೆಲ್ಲರಿಗೆ ಸಹಾಯ ಮಾಡ್ತದೆ. ಅದರಿಂದ ಅನ್ನದಿಂದ ನಾವು ಬದುಕ್ತೀವಿ, ಕೋಟಿ ಮನೆಯಿಂದ ನಾವು ಬದುಕುವುದಿಲ್ಲ. ಕೋಟಿ ಮನೆ ಇರ್ಬೋದು, ಇರ್ಲಿಕ್ಕಿಲ್ಲ, ಅದು ಬಹಳ ಮಹತ್ವದ್ದಲ್ಲ. ಸಣ್ಣ ಜೋಪಡಿ ಇರ್ಲಿಕ್ಕಿದ್ರೂ ಚಿಂತೆ ಇಲ್ಲ. ನಾವು ಸ್ವಚ್ಛವಾದ ಧಾನ್ಯವನ್ನು ಉಣ್ಣೋಣ, ಆ ಭೂಮಿಯನ್ನು ರಕ್ಷಿಸೋಣ, ಅದನ್ನು ಫಲವತ್ತವಾಗಿ ಬಳಸಬೇಕು. ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆ, ನಮ್ಮ ಹೆಂಡತಿಗೆ, ನೀವು ನಮ್ಮ ನಿಮ್ಮ ಮನೆಯವರಿಗೆ ಆರಾಮ್ ತಪ್ಪ ತಿಳ್ಕೊಳ್ರಿ, ದವಾಖಾನೆ ತಗೊಂಡು ಹೋಗ್ತೀರಿ. ಭೂಮಿ ಕೆಡ್ತಂದ್ರೆ ಯಾರು ತಗೊಂಡೋಗವರು? ಭೂಮಿಯನ್ನು ರಕ್ಷಣೆ ಮಾಡೋರು ಯಾರು? ಹಾಗಾಗಿ ನಿಮ್ಮ ಮನೆಯಲ್ಲಿ ನೀವು ಹೇಗೆ ತಾಯಿಯನ್ನು ನಿಮ್ಮ ಧರ್ಮಪತ್ನಿಯರು ಪ್ರೀತಿಸ್ತಿರಲ್ಲ, ಹಾಗೆ ಭೂಮಿಯನ್ನು ಇವತ್ತು ಪ್ರೀತಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅನ್ನೋಂಥ ಮಾತನ್ನು ಹೇಳಿ ಮಾತಾಡೋದಕ್ಕಿಂತ ಮಾಡಬೇಕಾಗಿದೆ. ಅದಕ್ಕೆ ಇಲ್ಲಿ ಕೂತವರು ಏನಿಲ್ಲ, ರೈತರಿಗೆ ಒಂದಿಷ್ಟು ಪ್ರೋತ್ಸಾಹ ಕೊಡಬೇಕು. ಅವ ಬೆಳೆದ ಬೆಲೆಗೆ ನಾವೆಲ್ಲ ಕೊಡಬೇಕು. ಇವತ್ತು ಸರ್ಕಾರ ಕೂಡ ಆ ರೈತನಿಗೆ ಅಷ್ಟು ಇನ್ನೂ ಇದು ಕೊಟ್ಟಿಲ್ಲ. ಅದಕ್ಕೆ ಸರ್ಕಾರವೂ ಕೂಡ ಇವತ್ತು ಅವನ ಬೆಳೆದ ಬೆಲೆಗೆ ಒಂದಿಷ್ಟು ಗೌರವ ಕೊಟ್ಟರೆ ಆ ರೈತ ಮುಂದೆ ಬರಲಿಕ್ಕೆ ಸಾಧ್ಯ ಇದೆ ಅನ್ನೋಂಥ ಮಾತನ್ನು ಹೇಳುತ್ತಾ, ಆ ರೈತನಿಗೆ ಇವತ್ತು ಬಂದಂಥ ಎಲ್ಲರಿಗೂ ಗುರುದೇವರ ಆಶೀರ್ವಾದ ಇರಲಿ ತಿಳ್ಕೊಂಡು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ.